Crime diary.
Welcome back. ಹಾಸನದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಭವಾನಿ ರೇವಣ್ಣ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗಿದೆ. ಕಾರು ಚಾಲಕ ಕಾರ್ತಿಕ್ ಪತ್ನಿಗೆ ಗರ್ಭಪಾತದ ಆರೋಪವನ್ನ ಮಾಡ್ತಾ ಪ್ರತಿಭಟನೆಯನ್ನ ಮಾಡಲಾಗಿರುವಂಥದ್ದು. ಭವಾನಿ ರೇವಣ್ಣ ಪ್ರಜ್ವಲ್ ವಿರುದ್ಧ ಭಾರಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಹಾಸನದಲ್ಲಿ ಎ ಟಿ ರಾಮಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇರುವಂಥದ್ದು. Because ಆ ಕಾರು ಚಾಲಕ ಆ ಹುಡುಗಿ ಅರ್ಕಲಗೂಡ್ನವರು, ಸೊ ಹೀಗಾಗಿ ಅರಕಲಗೂಡಿನ ಶಾಸಕರಾಗಿದ್ದಂಥವರು ಈ ಹಿಂದೆ ಎ ಟಿ ರಾಮಸ್ವಾಮಿ ಅವರು, ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಪ್ರತಿಭಟನೆಯಲ್ಲಿ ಭಾಗಿಯಾದಂಥ ಸಾವಿರಾರು ಕಾರ್ಯಕರ್ತರು ಮಗುವಿನ ಗೊಂಬೆ ಹಿಡಿದು ಭವಾನಿ ರೇವಣ್ಣ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಗರ್ಭಪಾತಕ್ಕೆ ಕಾರಣರಾದವರನ್ನ ಬಂಧಿಸಿ ಅಂತ ಆಗ್ರಹಿಸಲಾಗಿದೆ. ಎನ್ಆರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕೂಡ ಸಾಗಿರುವಂಥದ್ದು ಈ ಪ್ರತಿಭಟನೆ. ಮತ್ತೊಂದು ಕಡೆ ನಿಮಗೆ ತೋರಿಸ್ತಾ ಇದ್ವಿ, ಒಂದು ಗೊಂಬೆಯನ್ನ ಇಟ್ಕೊಂಡು ಆ ಮಗುವಿನ ಸಾವಿಗೆ ಕಾರಣರಾದಂಥವರು ಪ್ರಜ್ವಲ್ ಮತ್ತೆ ಭವಾನಿ ಅಂತ ಘೋಷಣೆಯನ್ನ ಕೂಗಲಾಗ್ತಾ ಇದೆ. ಗದಗ ಜಿಲ್ಲೆಯಲ್ಲಿ ಮತ್ತೊಬ್ಬ ಯಶ್ ಅಭಿಮಾನಿ ಸಾವನ್ನಪ್ಪಿರುವಂಥದ್ದು. ನಿನ್ನೆ ಯಶ್ ಬೆಂಗಾವಲು ವಾಹನ ಡಿಕ್ಕಿಯಾಗಿತ್ತು. ಚಿಕಿತ್ಸೆ ಫಲಿಸದೆ ಇಂದು ಯುವಕ ನಿಖಿಲ್ ಸಾವನ್ನಪ್ಪಿದ್ದಾನೆ. ಗದಗದ ಬಿಂಕದ ಕಟ್ಟಿ ಗ್ರಾಮದ ನಿಖಿಲ್ ಸಾವನ್ನಪ್ಪಿರುವಂಥವನು. ನಿನ್ನೆ ಜಿಮ್ಸ್ ಆಸ್ಪತ್ರೆಗೆ ಬಂದಿದ್ದಂಥ ನಟ ಯಶ್ ನಟ ಯಶ್ ಅನ್ನ ನೋಡ್ಲಿಕ್ಕೆ ಬಂದಿದ್ದಂಥ ನಿಖಿಲ್ ಹುಚ್ಚಾಟವನ್ನ ಮಾಡಿದ್ದ. ಸುಮ್ಮನೆ ಹಿಂದೆ ಹೋಗಿದ್ದ. ಅಷ್ಟೆಲ್ಲ ಹೇಳಿ ಹೋಗಿದ್ದಾರೆ ಯಶ್ ಅವರು, ಹಿಂದೆ ಬರಬೇಡಿ, ಯಾರನ್ನು ಕೂಡ ಮತ್ತೊಂದು ರೀತಿಯಾದಂಥ ಅವಾಂತರವನ್ನ ಸೃಷ್ಟಿ ಮಾಡಬೇಡಿ ಅಂತ ಹೇಳಿದ್ರು. ಹಂಗಾದ್ರೂ ಕೂಡ ಹಿಂದೆ ಹೋಗಿದ್ದಾರೆ. ಅಲ್ಲಿ ಪೊಲೀಸ್ ವಾಹನಕ್ಕೆ ಗುದ್ದಿ ತೀವ್ರವಾಗಿ ಏಟಾಗಿತ್ತು ಆತನಿಗೆ, ನಂತರ ಸಾವನ್ನಪ್ಪಿದ್ದಾನೆ. ಯಶ್ ಬೆಂಗಾವಲು ವಾಹನಕ್ಕೆ ಸ್ಕೂಟಿಯಲ್ಲಿ ಹೋಗ್ತಿದ್ದಂಥ ಯುವಕ ನಿಖಿಲ್ ಡಿಕ್ಕಿ ಹೊಡೆದಿದ್ದಂಥದ್ದು. ಗಾಯಗೊಂಡಿದ್ದಂಥ ಯುವಕ ನಿಖಿಲ್ ಅನ್ನ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಇಪ್ಪತ್ತೆರಡು ವರ್ಷ ಇವನಿಗೆ. ಇನ್ನು ಸಾವನ್ನಪ್ಪಿದಂಥ ಈ ಹಿಂದಿನ ಮೂವರು ಹುಡುಗರಿಗೆ, ಒಬ್ಬಂಗೆ ಹತ್ತೊಂಬತ್ತು ವರ್ಷ, ಇನ್ನೊಬ್ಬರಿಗೆ ಇಪ್ಪತ್ತು ವರ್ಷ, ಇನ್ನೊಬ್ಬಂಗೆ ಇಪ್ಪತ್ತೊಂದು ವರ್ಷ, ಇವನಿಗೆ ಇಪ್ಪತ್ತೆರಡು ವರ್ಷ.
ಗದಗ ಜಿಲ್ಲೆ ಸೂರಣಗಿಯಲ್ಲಿ ಶೋಕ ಮಡುಗಟ್ಟಿದೆ. ಯಶ್ ಕಟೌಟ್ ಇಡುವ ವೇಳೆ ಕರೆಂಟ್ ಶಾಕ್ ಹೊಡೆದು ನಿನ್ನೆ ಮೂವರು ಸಾವನ್ನಪ್ಪಿದ್ರು. ಮೃತ ಹನುಮಂತ ಹರಿಜನ್, ನವೀನ್ ಗಾಜಿ, ಮುರಳಿ ಮನೆಗೆ ನಿನ್ನೆ ನಟ ಯಶ್ ಭೇಟಿಯನ್ನು ನೀಡಿ ಸಾಂತ್ವನವನ್ನು ಹೇಳಿದ್ರು. ಸೂರಣಗಿ ಗ್ರಾಮದಲ್ಲಿ ಈಗ ನೀರವ ಮೌನ ಆವರಿಸಿದೆ. ಸ್ಮಶಾನದಲ್ಲಿ ಕುಟುಂಬಸ್ಥರು ಅಸ್ಥಿಯನ್ನು ಆರಿಸ್ತಾ ಇದ್ದಾರೆ. ಮನೆ ಮಕ್ಕಳನ್ನ ನೆನೆದು ಕುಟುಂಬಸ್ಥರು ಕಣ್ಣೀರಿಡ್ತಾ ಇದ್ದಾರೆ. ಇನ್ನು ಮೃತ ಹನುಮಂತನ ಕುಟುಂಬಸ್ಥರು ಗೋಳಾಡಿದ್ದಾರೆ. ತಮ್ಮ ಮಗನನ್ನ ನೆನೆದು ಪೋಷಕರು ಕಣ್ಣೀರನ್ನ ಹಾಕಿದ್ದಾರೆ.
ರಾಕಿಂಗ್ ಸ್ಟಾರ್ ಅವರಾಗಿ ಅಪ್ಪಟ ಅಭಿಮಾನಿ ಹನುಮಂತ ಕೂಡ ಅವರ ತಾಯಿ ನಮ್ಮ ಜೊತೆಗಿದ್ದಾರೆ. ಅವರನ್ನ ಮಾತನಾಡಿಸ್ತಾ ಹೋಗೋಣ. ಅಮ್ಮ, ಇವತ್ತು ಮೂರು ದಿನದ ಕಾರ್ಯ ಮಾಡಿದ್ರಿ, ಹೇಗಿದೆ ಅಮ್ಮ ಇವತ್ತಿನ ಪರಿಸ್ಥಿತಿ ಅಂತ?
ತುಂಬ ಕಷ್ಟ ಆಕತ್ರಿ. ಅವ ತಿನ್ನೋದು ಉಣ್ಣೋದು ಎಲ್ಲದು ಓದಿಟ್ವಿ, ತಿಂದ ಉಂಡ ಬಂದ್ವಿ ಹೊಳ್ಳಿ ಮತ್ತೆ ಅಲ್ಲೇ ಅವನು ಬಿಟ್ಟು ಕರ್ಕೊಂಬರ್ಲಿಲ್ಲ ಕರ್ಕೊಂಬರ್ಲಿಲ್ಲ. ಇವತ್ತು ಮೂರು ದಿನ ನನ್ನ ಮಗ ಬೆಳತನಕ ಕಾಯಕ್ಕೆ ಅಂತ ಕುಂತೆ, ಬರ್ತಾನೆ ಈಗ ಬರ್ತಾನ ಆಗ ಬರ್ತಾನ ಅಂತೇಳಿ ಬರ್ಲಿಲ್ಲ. ಬೆಳಿಗ್ಗೆ ಅವ ಇದ್ದಲ್ಲಿಗೆ ಹೋದೆ.
ಸಂಗತಿ ಮಾಡೋದು.
ಹದಿನೈದು ವರ್ಷದಿಂದ ಮಾಡ್ಕೊಂತ ಬಂದು ಈ ವರ್ಷ ನಾನು ತಾನಾಗೆ ಮಾಡ್ಬೇಕಂತೇಳಿ ಐದು ದಿನ ಮುಂದಿರ್ತ ಕೆಲಸ ಬಿಟ್ಟು ಬಂದು ರೆಡಿ ಮಾಡಿದ್ರಿ. ವರ್ಷನೂ ಮಾಡ್ತಾನ,
ಹ್ಮ್ ಈಗಮ್ಮ, ಈಗ ಹನುಮಂತನ ಗತೆನ ಸಾಕಷ್ಟು ಹುಡುಗರು ಈಗೂ ಮತ್ತೆ ಅಭಿಮಾನ
ಮಾಡ್ಬ್ಯಾಡ್ರಿ ಅಂತನ್ರಿ. ಒಂದಿಷ್ಟು ಫೋಟೋ ಇಟ್ಟು ನಿಮ್ಮ ಇಚ್ಛೆಗೆ ಮಾಡ್ಕೊಂಡು ಚಂದ ಖುಷಿ ಖುಷಿಲಿಂದ ಇರ್ರಿ ಅನ್ನೋದು ಇದನ್ನ ನಾ ಬೇಡಿಕೆ. ಯಾವ ಮಕ್ಕಳಿಗೆ ಆದ್ರೂ ಕಳ್ಕೊಬ್ಯಾಡ್ರಿ, ಬರಬಾರ್ದು ನಮ್ಮಂತ ಪರಿಸ್ಥಿತಿ. ಇಪ್ಪತ್ತೊಂದು ವರ್ಷ ಮಗ
ಈಗ ಅವರ ಅಲ್ರಿ ಆಸರೆ ಆಗಿದ್ದ ಹನುಮಂತ ಅವ್ರ ಬಳಗ
ಅವ ದುಡಿದ್ರ ನಮಗ್ ಒಟ್ಟಿಗೆ ಜೀವನ ಹೋಗ್ಬಿಟ್ಟ. ಏನ್ ಮಾಡೋದ ತಿಳಿದಂಗ ಆಗ್ಬಿಟ್ಟೈತಿ ನಮಗ.
ಆಸರೆ ಆಗಿದ್ದ ಈಗ ಇಲ್ಲ. ಇವತ್ತು ಏನೇನೆಲ್ಲ ಕಾರ್ಯಗಳನ್ನು ಮಾಡಿದ್ರಿ, ಈಗ ಅವತ್ತಿಲ್ಲದ ಕ್ಷಣಗಳು ಹೆಂಗಿದ್ವು ಅಂತ?
ಅವ ಇಲ್ಲ ನಮ್ಗೆ ಅನ್ಕೊಳಕ್ಕಾಗಲ್ರಿ. ಬೆಳ್ತನಕ ನಿದ್ದೆ ಇಲ್ರಿ. ಈಗ ಬರ್ತಾನ ನಮ್ಮ ತಮ್ಮ, ಅವಾಗ ಬರ್ತಾನ ನಮ್ಮ ತಮ್ಮ ಅಂತೇಳ್ರಿ ಹೋಗಿದ್ದೀವ್ರಿ. ಅವ್ರಿಗೇನು ಆಸೆ ಇತ್ತನ್ರಿ, ಏನು ಮುಟ್ಲಿಲ್ರಿ ಅಲ್ಲಿ ನಮ್ಮ ತಮ್ಮರ್ದ. ಭಾಳ ಆಸೆ ಇಟ್ಕೊಂಡಿದ್ರು ರೀ ಅವ್ರು. ಏನು
ಇವತ್ತು ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಸಾಕಷ್ಟು.
ಸಿಗ್ಲಿ ಅಂತೇಳಿ ಬೇಡ್ಕೊಂಬಂದವ್ರಿ. ಆದ್ರೆ ಅವ್ರು ಏನು ಆಸೆ ಇಟ್ಟಿದ್ರು ಅನ್ನೋದು ಹೇಳ್ಯಾರ್ರಿ. ಮನೆ ಆಗ್ಬೇಕನ್ನೋ ಆಸೆ ಐತ್ರಿ, ನಮ್ಮ ತಮ್ಮನ ಸಾಲಿ ಕಲ್ಸ್ಬೇಕನ್ನೋ ಆಸೆ ಐತ್ರಿ. ನಮ್ಮಪ್ಪ ನಮ್ಮವ್ವ ನೋಡ್ಕ್ಯವ ಅವನ ರೀ. ಈಗ ಅವನ ಇಲ್ರಿ, ಯಾರನ್ನ ಕೇಳ್ಬೇಕ್ರಿ. ಸಣ್ಣ ಮಾಡ್ತಿದ್ರಿ, ಸಿಂಪಲಾಗಿ ಮಾಡ್ಯಾರಿ ಸರ. ವರ್ಷ ವರ್ಷ ಸ್ವಲ್ಪ ಜಾಸ್ತಿನೇ ಮಾಡೋಣ ಅಂತೇಳಿ ಮಾಡ್ಯಾರಿ. ಮುಂದೆ ಆ ಮಕ್ಳು ಮಾಡಬೇಡ ಅಂತ ಹೇಳ್ತೇವ್ರಿ. ಹಿಂದಿದ್ದಾರೆ ನಮಗೆ ಕಷ್ಟ ಆಕತ್ರಿ. ಅವ್ರೇನು ಹಂಗೆ ಮಾಡು ಅಂತ ಹೇಳಂಗಿಲ್ರಿ, ಸಿಂಪಲಾಗಿ ನಮ್ಮ ಅಭಿಮಾನ ನಿಮ್ಮ ಮನಸ್ನಾಗ ಇರ್ಲಿ ಅಂತ ಹೇಳ್ಯಾರ್ರಿ ಅವ್ರು. ನಂದೆಲ್ಲ ಹಿಂಗೆ ಮಾಡಿ ಜನ್ಮ ಕಳ್ಕೊರಿ ಅಂತ ಹೇಳಿಲ್ರಿ ಅವ್ರು. ಎಸ್ ಸರ್ ಬಂದಿದ್ರು ನಿನ್ನೆ, ನಮ್ಗೆ ಶಾಂತಿ ಹೇಳೋಗ್ಯಾರ್ರಿ.
ನಮ್ಮ ನಮ್ಮ ಕುಟುಂಬದಾಗ ನಾನೊಬ್ಬ ವ್ಯಕ್ತಿ ಕಳ್ಕೊಂಡೇನಿ ಅಂತ ಹೇಳಿ ಹೋಗ್ಯಾರ್ರಿ.
ಅವರು ತಮ್ಮ ಮನದಲ್ಲಿ ಇದ್ಕೊಂಡು ಅಭಿಮಾನವನ್ನ ತೋರಿಸ್ಬೇಕು. ಆದರೆ ಈ ರೀತಿ ಬ್ಯಾನರ್ ಹಾಕುವಾಗ ಸಾಕಷ್ಟು ಅವಘಡ ಸಂಭವಿಸಿದರೆ, ಇಂಥ ಯಾರಾದರೂ ಮೃತಪಟ್ಟರೆ ಆ ಮನೆಗೆ ತುಂಬಲಾರದ ನಷ್ಟ ಆಗುತ್ತೆ. ಹೀಗಾಗಿ ಯಾರೂ ಕೂಡ ಇಂಥ ದುಸ್ಸಾಹಸ ಕೆಲಸಕ್ಕೆ ಕೈ ಹಾಕಬೇಡಿ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ಕೊಡ್ತಾ ಇದ್ದಾರೆ. Santosh, news eighteen, Gadag.